ಗಿಡ ನುಗ್ಗೆ ಗಿಡದ ವ್ಯಾಪಾರಕ್ಕೆ.
ಯಾಕೆ ಯಾಕೆ ಕಳ್ತನ ಮಾಡ್ತಿದ್ದೀವ ನಾವು?
ಥೂ.
ಕಳ್ತನ ಮಾಡ್ತೀವಿ. ಯೋ, ಮರ ಕೊಡ್ತಿದ್ದೀವಿ, ಕಾಂಗ್ರೆಸ್ ಹೂವು ಕೊಡ್ತಿದ್ದೀವಿ, ಕಾಂಗ್ರೆಸ್ ಗಿಡದ ಹೂವು ಕೊಡ್ತಿದ್ದೀವಿ, ಕಾಂಗ್ರೆಸ್ ಗಿಡ ಕೊಡ್ತೀವಿ, ನುಗ್ಗೆಕಾಯಿ ಕೊಡ್ತೀವಿ, ನುಗ್ಗೆಕಾಯಿ ಮರ ಕೊಡ್ತೀವಿ, ಕದ ಕಿಟಕಿ ವಾಸ್ಕಲ್ಲು ಏನು ಬೇಕು ಮಾಡಿಸ್ಕೊಂಡು, ಡೈನಿಂಗ್ ಟೇಬಲ್ಲು, ಮಂಚ, ಹಾಂ, ದಿವಾನ್ ಕಾಟು, ಏನು ಬೇಕು ಹೇಳು, ಡೈನಿಂಗ್ ಟೇಬಲ್ ಏನೇನು ಬೇಕು ನಿನಗೆ, ಫಿಶ್ ಟ್ಯಾಂಕು ಎಲ್ಲ ಮಾಡ್ತೀವಿ ಅದ್ರಾಗೆ, ಗೊತ್ತಾ? ನಾವು ಟೀಪಾಯ್ ಎಲ್ಲ ಮಾಡ್ಬೋದು, ಗೊಂಬೆಗಳು, ಒಳ್ಳೊಳ್ಳೆ ಶೋ ಗೊಂಬೆಗಳು.
ಏನ್ ಇದು ಕರ್ಮ ಇದು ನಮ್ಮನ್ನ ನಾವೇನ್ ಈ ಬಲಗಡೆಗೆ ಎದ್ದೇಳಕ್ ಬಿಡಲ್ಲ ಅವ್ರು ನಮ್ಗೆ. ಆ ಸಮಯ
ಹಾಂ, ಹೇಳಪ್ಪ.
ಯಾವ ಹಾಸ್ಪಿಟ್ಲಿಗೆ ಸೇರಿದ್ ಹೇಳಿ, ನಾನು ಅಲ್ಲಿಗೆ ಬಂದ್ಬಿಡ್ತೀನಿ.
ಆಸ್ಪತ್ರೆ ಅಲ್ಲ ಕಣ. ಐ ಸುಮ್ಮನೆ I I ಆಡು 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 ಆಡು.
ಮಗ ಮಗ ಯಾರೋ ತಿಕ್ಲ ಆಸ್ಪತ್ರೆ ಮಗ ಇವ್ರು ಎಲ್ಲ ತಿಕ್ಲಿ ಹಿಡ್ದಿರೋರು, ನನ್ನ ತಿಕ್ಲಿ ಹಿಡಿಸ್ತಾರೆ. ಹ್ಮ್ ಯಾಕೋ ಎಲ್ಲ ತಿಕ್ಲುಗಳು ಇವ್ರು.
ಅಡ
ಹ್ಮ್ ನನಗೂ ಯಾಕೋ ಅಲ್ಲೇ ತಿಕ್ಲಿಡ್ದಂಗೆ ಕಾಣ್ತೈತಿ.
ಅಡ ಅಡ ಅಣ್ಣ,
ಓ ಹಲೋ
ಕಾಂಗ್ರೆಸ್ ಗಿಡಕ್ಕೆ ಕರ್ಕೊಂಡ್ ಬತ್ತೀಯ ಅಣ್ಣ?
ಸ್ವಾಮಿ, ಇನ್ನ ಮಕ್ಳು ಸಿಗ್ತಾವ ಸ್ವಾಮಿ, ನಮಗೆ ತಲೆ ಕೆಡಿಸ್ಬೇಡಿ, ಕೈ ಮುಗಿತೀನಿ, ನಮಗೆ ಫೋನ್ ಮಾಡ್ಬೇಡಿ. ಇನ್ನ ಚಿಕ್ಕ ಮಕ್ಳು ಮದುವೆ ಮಾಡ್ಬೇಕು, ಕಂಡಿತ ಫೋನ್ ಮಾಡ್ಬೇಡಿ, ಅಲ್ಲೇ ತಿಕ್ಲಿಡ್ದಂಗೆ ಆಗುತ್ತೆ ನನಗೂ.
ಅಣ್ಣ, ದಯವಿಟ್ಟು ನಿನ್ನ ಕಾಲು ಮುಗಿತೀನಿ, ನನ್ನ ಮಗಳು ಮದುವೆ ಫಿಕ್ಸ್ ಮಾಡಿದ್ದೀನಿ, ದಯವಿಟ್ಟು ಯಾವ್ದಾರು ಒಂದೇ ಒಂದು ಹಾಕಾರ ಪರಂಗಿ ಗಿಡಕ್ಕೆ ನಾನು ಗಿರಾಕಿ ಕರ್ಕೊಂಬರೋಣ. ಅಣ್ಣ ಅಣ್ಣ, ಐದು ಗಂಟೆಗೆ ಯಾಕಂದ್ರೆ ಬೆಳಗಿನ ಜಾವ ಹಿಂಗಾಡ್ತಿದೀಯಾ?
ಸ್ವಾಮಿ, ನಾನು ತಿಕ್ಲಿ ಮೊದ್ಲು ಕಮ್ಮಿ ಮಾಡ್ಬಿಡಿ ಸ್ವಾಮಿ, ಯಾಕೋ ಬಿ ಪಿ ರೈಸ್ ಆಗ್ತಾ ಇತ್ತು ನಂಗೆ.
ಅಲ್ಲ ಅಣ್ಣ, ಬೆಳಗಿನ ಜಾವ ಐದು ಗಂಟೆಗೆ ಯಾಕೆ ಹಿಂಗಾಡ್ತಿದ್ಯಾ ನೀನು?
ಅಯ್ಯೋ, ನಮ್ ಬಲಗಡೆ ತಡೀತು ಸ್ವಾಮಿ ಇಲ್ಲ ಆಮೇಲೆ. ಹಾ
ಹಾಂ
ಹ್ಮ್ ಏನ್ ಮಾಡೋದು ನಮ್ ನಮಗೂ ಅಲ್ಲೇ ಯಾಕೋ ಜೀವ ಬಡ್ಕಂತ ಇದೆ.
ಅಣ್ಣ ಅಣ್ಣ
ಹ್ಮ್ ಅಲ್ಲ ಸ್ವಾಮಿ.
ನರಸಿಂಹಣ್ಣ,
ಓ
ಯಾಕಣ್ಣ?
ಅವ್ರ ಯಾರು ಪಕ್ಕದಾಗಿರೋದ್ನ ಒಂದ್ ಸ್ವಲ್ಪ ಗಡಿ ಕೆಲ ಕಳಿಸಿ ಸ್ವಾಮಿ. ಎಲ್ಲಿ ಯಾವ ಹಾಸ್ಪಿಟ್ಲಲ್ಲಿ ಇರೋದು ನೀವು?
ಅಣ್ಣ,
ಯಾವ ಹಾಸ್ಪಿಟ್ಲಲ್ಲಿ ಇರೋದು?
ನಾನು ವಿಧಾನಸೌಧದಲ್ಲಿ ಇರೋದು.
ಓ ಹೋ ಹೋ, ಯಾಲ ಮಗ ಇದು ಸೀನಿಯರ್ ತಿಕ್ಲೂರು, ಅದು ಸಂಸಾರನ ಪಂಸಾರನ ದಿಕ್ಕು ಬಂದಿರೋದು.
ನಾನು ವಿಧಾನಸೌಧದಲ್ಲಿ ಇನ್ನೂ ಮನೆ ಕಂಡಿದ್ದೀನಿ. ಬಾಕ್ಲಿಗೆ ನೀರೆಲ್ಲ ಹಾಕಿ ರಂಗೋಲಿ ಎಲ್ಲ ಬಿಟ್ಟವ್ರೆ ವಿಧಾನಸೌಧಕ್ಕೆ.
ಯಾ ನನ್ನ ಮಗ ಕೊಟ್ಟ ನಂಬರ್ ತಾಯಿನ ಹಾಕೋರು. ಹ್ಮ್
ಹಲೋ
ಮನೆಗಿನಿಂದ ಆಚೆ ಇಟ್ಟು ಹಾಕ್ತಾರೆ. ಹ್ಮ್
ಅಣ್ಣ ಅಣ್ಣ ರಾತ್ರಿ ಎಲ್ಲ ಕರೆಂಟೇ ಇಲ್ಲ ಕಣಣ್ಣ ನಮ್ಮ ಮನೆಗೆ.
ಸ್ವಾಮಿ ಸ್ವಾಮಿ
ವಿಧಾನಸೌಧದಲ್ಲಿ, ನಮ್ಮ ಮನೆ ವಿಧಾನಸೌಧ ಈಗ.
ವಿಧಾನಸೌಧದಲ್ಲಿ ವಿಧಾನಸೌಧದಲ್ಲಿ ಮನೆನಾ?
ಹ್ಞೂ, ನಮ್ಮ ಮನೆ ವಿಧಾನಸೌಧ ಕಣಣ್ಣ. ಅಲ್ಲಿ ಬಾಂಬೆಲಿ ಐತಲ್ಲ ವಿಧಾನಸೌಧ,
ಪರಂಗಿ ಪರಂಗಿ ಗಿಡ
ಪರಂಗಿ ಗಿಡ ವಿಧಾನಸೌಧದ ಪಕ್ಕದ ನಮ್ದು ಹಿಂದ್ಗಡೆದೇ ಎಲ್ಲ ನಮ್ದೇನೆ ಅದು.
ಖಂಡಿತ ಖಂಡಿತ ನನಗೂ ಹುಚ್ಚಿಡಿತೈತಪ್ಪ.
ಅಣ್ಣ ಮಾತಾಡೋಣ ಜೋರಾಗಿ ನೀನು.
ಏ ಇನ್ನ ಇಲ್ಲೆಲ್ಲ ಇದೆಲ್ಲ ಸುಳ್ಳಿಗೆ ಅಂತ ಗೂಡಿಸ್ಕೊಂಡ್ ಕುಂತವ್ರಿ ಇಲ್ಲಿ ನಮ್ಮನ್ನ ಮಕ್ಕಳು ಬಿಡ್ತಾರೆ.
ಅಣ್ಣ ಚಳಿ ಆಲೆ ಮಧ್ಯಾಹ್ನ ಮೂರು ಗಂಟೆ ಆಯ್ತಲ್ಲ ಅಣ್ಣ.
ಓಹೋ ಓಹೋ ಓಹೋ, ಇದು ಖಂಡಿತ ಹುಚ್ಚು ಆಸ್ಪತ್ರೆ ಕಾಣ.
ಯಾಕಣ್ಣ
ಚಿಕ್ಲಿಡು ಸರ್ಕಳ ಮಗ
ಯಾಕಣ್ಣ ಹಿಂಗಾಡ್ತಿದ್ಯಾ?
ಪರಕೆ ಕಸ ಗುಡ್ಸ ಪರಕೆ ತಗೊಂಬರ್ತಾರ ನಮ್ಮ ಮನೆಗೆ, ಅದಕ್ಕೆ ನಾವು ಖಂಡಿತ ಮಾಡ್ಬೇಡಿ.
ಅಲ್ಲ ಖಂಡಿತ ಮಾಡಲ್ಲ ಅಣ್ಣ. ಈಗ ಏನು ನಕ್ಕಿದ್ ನೀವು?
ಹ್ಮ್ ಯಾಕೋ ತಲೆ ಸುತ್ತ ಆಗುತ್ತೆ, ಪಕ್ಕ ಪಕ್ಕ ನಗಂಗ ಆಗ್ತೈತಿ
ಅಲ್ಲಣ್ಣ, ಮಧ್ಯಾಹ್ನ ಮೂರು ಗಂಟೆ ಆದ್ರೂ ಮನೆ ಕಂಡಿದ್ದೀರಲ್ಲ ನೀವು, ನಿಮ್ಗೇನು ಬುದ್ಧಿ ಐತಾ ಇಲ್ವೋ?
ಎಲ್ಲ ಈಗ.
ಹಾಂ
ಇನ್ನು ಬ ಎಲ್ಲ ಇನ್ನು ಗೂಡಿಸ್ಕೊಂಡು ಅಲ್ಲೇ ಇದು ಹೀರೆಕ್ಕಿ ತಲೆ ಇರ್ತದಲ್ಲ ಈಚ್ಕಂಗ್ ಇಕ್ಕಿಂಗ್ ಕುಂತವ್ರೆಲ್ಲ ನಮ್ಮ ಇದ್ರಾಗ ಗಟ್ಟಿ ಒಳಗೆ
ಹ್ಞೂ
ಒಬ್ರು ಈಚೆಗೆ ತಲೆ ತೋರಿಸ್ತಾ ಇಲ್ಲ ಕೊರೆಗೆ.
ಹಾಂ ಹಾಂ.
ಮೂರ್ ಗಂಟೆ ಆಯ್ತು ಅಲ್ಲೇ ನಿಮ್ಗೆ?
ಈಗ ಎಷ್ಟು ಟೈಮ್ ಅಣ್ಣ?
ಈಗ ಐದು ಮುಕ್ಕಾಲ ಆರು ಗಂಟೆ ಆಯ್ತು ಸ್ವಾಮಿ.
ಬೆಳಗ್ಗೆನಾ ಸಾಯಂಕಾಲನಾ?
ಎಷ್ಟು ಗಂಟೆ ಮಗ? ಹಾ, ಆರು ಗಂಟೆ ಇಪ್ಪತ್ತು ನಿಮಿಷ ಸ್ವಾಮಿ.
ಬೆಳಗ್ಗೆನಾ ಸಾಯಂಕಾಲನಾ ಅಣ್ಣ?
ಓಯ್, ಇನ್ನು ಬಲ್ಗಡಿಗೆ ಎದ್ದಿಲ್ಲ ನಾವು
ಬೆಳಗ್ಗೆನಾ? ಹಾಂ
ಮಗ.
ಬೆಳಿಗ್ಗೆ ಅಲ್ದಲ್ಲ ಸಾಯಂಕಾಲ.
ಬೆಳಿಗ್ಗೆನೆ ಬೆಳಿಗ್ಗೆನೆ ಇವಾಗ ಇನ್ನು ಬಲ ಥೋ, ನಮ್ಗೆ ಯಾಕೆ ಕರ್ಮ, ಯಾಕೆ ಅಡಿಕೆದ್ದೆ ಮಗ, ಯಾಕೆ ಅಡಿಕೆದ್ದೆ ನಾನು?
ಅಣ್ಣ ಅಣ್ಣ ಅಣ್ಣ,
ಓ
ಈಗ ಬೆಳಿಗ್ಗೆ ಆರು ಗಂಟೆನಣ್ಣ? ಹಲೋ
ಆರು ಅದೆಷ್ಟು ಹೇಳಿದ್ ಮರ್ತೇ ಹೋತು. ಆರು ಆರು ನಾಲ್ ಎಷ್ಟು ಆರು ಗಂಟೆ ಆಗೈತಿ. ಆರು ಆರು ಗಂಟೆ ಮೇಲೆ ಆಯ್ತು
ಅಣ್ಣ, ನಮ್ಮನೆ ತಾವು ಇನ್ನೂ ಮೂರು ಗಂಟೆ ಅಣ್ಣ ಮಧ್ಯಾಹ್ನ ಈಗ.
ವಿಧಾನಸೌಧದಾಗೆ.
ವಿಧಾನಸೌಧ ನಮ್ಮ ಮನೆ ಅಲ್ಲಿ ಆರು, ಈಗ ಮೂರು ಗಂಟೆ ಟೈಮು.
ಹ್ಮ್
ನಾವು ಅಲ್ಲೇ ಊಟ ಮಾಡ್ತಾಯಿದ್ದೀವಿ ಮಧ್ಯಾಹ್ನದ್ದು. ನೀವು?
ಸ್ವಲ್ಪ ನೀವು ಫೋನ್ ನಮಗೆ ಮಾಡ್ದಂಗೆ ಆಗ್ಬಿಟ್ರೆ ಅಚ್ಚುಕಟ್ಟಾಗಿ ಹೋಗಿ ಬಾತ್ರೂಮ್ಗೆ ಹೋಗಿ ಬರ್ತೀನಿ ನಾನು ಅಷ್ಟೇ.
ಏ ಇಲ್ಲೇ ಹೋಗಿವಂತೆ ಬಾ, ನಮ್ಮನೆಗೆ ಹೋಗಿ ಅಂತೆ ಬಾರಣ್ಣ ಬೆಂಗಳೂರಿಗೆ. ಈಗ ಅಣ್ಣ, ಇನ್ ಈ ನುಗ್ಗೆ ನುಗ್ಗೆಕಾಯಿ ಗಿಡದು ಪರಂಗಿ ಗಿಡದ ಗಿರಾಕಿ ಕರ್ಕೊಂಬತ್ತೀಯಾ?
ಹಲೋ
ಹಲೋ
ನಮ್ದು ನುಗ್ಗೆ ಗಿಡ, ಪರಂಗಿ ಗಿಡ, ದಾ ಇದು ಕಾಂಗ್ರೆಸ್ ಗಿಡ, ದಾಸವಾಳ ಗಿಡ, ಯಾವ ಥರದ ಏನ್ ಥರದ ವ್ಯಾಪಾರನೂ ನಾವು ಮಾಡಲ್ಲ ಸ್ವಾಮಿ.
ಅಣ್ಣ, ಕೊನೆಗೆ ಕಾಂಗ್ರೆಸ್ ಗಿಡ ಕಾಂಗ್ರೆಸ್ ಗಿಡದನ್ನ ಕರ್ಕೊಂಬ, ಮೂಗ್ ಬಟ್ಕ್ ಹೋಗುತ್ತದು ಕಾಂಗ್ರೆಸ್ ಗಿಡದ ಹೂವು.
ನಮಗೆ ಫೋನ್ ಮಾಡಬೇಡಿ.
ಹಾಂ, ಒಳ್ಳೆ ಕಮಿಷನ್ ಕೊಡ್ತೀನಿ ನಿಂಗೆ. ಮಾತಾಡೋಣ ಜಲ್ದಿ ಜಲ್ದಿ.
ಒಂದ ಮಾಡಂಗ ಆಯ್ತು ಹೇಳ್ರಿ, ಒಂದ ಮಾಡ್ಬೇಕು ನಾನು.
ಅಲ್ಲ ಅಣ್ಣ, ಕಾಂಗ್ರೆಸ್ ಗಿಡದ ಗಿರಾಕಿ ಕರ್ಕೊಂಬತ್ತಿ ಇವತ್ತು?
ಯಾವ ಕಡೆಗೆ ಇದ್ದೆ ಮಗ ನಾನು?
ಅಣ್ಣ ನರಸಿಂಹಣ್ಣ,
ಮಗ ಅವನು
ನರಸಿಂಹಣ್ಣ,
ಯಾವ ಕಡೆಗೆ ಇದ್ದೆ ಅನ್ನೋದು ಗೊತ್ತಾಗ್ಲಿಲ್ಲ ನನಗೆ.
ನರಸಿಂಹಣ್ಣ, ಹಲೋ
ಸ್ವಾಮಿ ಪರಮಾತ್ಮ.
ಹಲೋ
ಎರಡು ಕಡೆ ಯಾಕೆ?
ಹಲೋ ಅಣ್ಣ, ಕಾಂಗ್ರೆಸ್ ಗಿಡದ ಗಿರಾಕಿ ಕರ್ಕೊಂಬತ್ತೀಯ ಇವತ್ತು?
ಹಲೋ ಸ್ವಾಮಿ,
ಹ್ಞೂ ಹೇಳಿ.
ಕಾಂಗ್ರೆಸ್ ಗಿಡ, ಕಾಂಗ್ರೆಸ್ ಎಲ್ಲ ನೆಲ ಕಟ್ಟಿ ಐತೆ. ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಟವ್ರೆ.
ಹಾಂ,
ಆ ಇವರು ಪ ಇದೆಂತದು ಪರಂಗಿ ಗಿಡದವ್ರು,
ಪರ ಪರಂಗಿನ ಗಿಡದನ್ನ ಕರ್ಕೊಂಬ. ಪರಂಗಿನ ಗಿಡ ವಾಸ್ಕಲ್ಲು ಕಿಟಕಿ ಕದ ಅದಕ್ಕೆಲ್ಲ ಹೋಗುತ್ತೆ. ಪರಂಗಿನ ಗಿಡ, ನುಗ್ಗೆ ಗಿಡ ಅವೆಲ್ಲ.
ಪರಂಗಿ ಗಿಡದಾಗ ಹಾಲು ಬಂದಂಗೆ ಇವರು ಜೆ ಡಿ ಎಸ್ ದೇವ ಇವರು ಕುಮಾರಸ್ವಾಮಿ ಗೋಳಾಡಿ ಗೋಳಾಡಿ ಪರಂಗಿ ಗಿಡ ಎಲ್ಲ ಒಣಗೋಗ್ಯವೆ.
ಹ್ಞೂ, ನುಗ್ಗೆ ಗಿಡ.
ನುಗ್ಗೆ ಗಿಡ ಒಂದ್ ನೇತಾಡ್ತಾ ಐತಿ ಇವರು ಯಡಿಯೂರಪ್ಪರು.
ಹ್ಞೂ.
ಹಂಗಾಗಿನ ಅವ್ರನ್ನೇ ಅವ್ರಿಗೆ ಫೋನ್ ಮಾಡಿ ಕೇಳ್ಬಿಡಿ ಇವರು ಯಡಿಯೂರಪ್ಪರಿಗೆ.
ಏ ನೀನು ಒಳ್ಳೆ ಬಿಸ್ನೆಸ್ ಮ್ಯಾನು ನೀನು, ಕರ್ಕೊಂಬರೇ ಸುಮ್ಮನೆ.
ನಾನು ಒಂದ್ ಸ್ವಲ್ಪ ಬಲಗಡೆ ಗೆದ್ದಕ್ಕೆ ಅವಕಾಶ ಮಾಡಿಕೊಡ್ತೀರ, ನಿಮ್ಮ ಸಾಷ್ಟಾಂಗ ನಮಸ್ಕಾರಗಳು ಮಾಡ್ತೀನಿ ನಾನು.
ಏಯ್ ಎಲ್ಲ ಮನೆ ಕೇಳ್ರಿ, ಎಲ್ಲ ಮಧ್ಯಾಹ್ನ ಮೂರು ಗಂಟೆಗೆ ಏನು ಗೆದ್ದಿದ್ದೀರಾ, ಎಲ್ಲ ಮನೆ ಕೇಳಿ. ಹಲೋ,
ಏನು ಯಾವ ಇವು?
ಒಂಚೂರು ಹುಣಸೆ ಹಣ್ಣು, ಸೀಗೆಕಾಯಿ, ಅದು ಇದು ವ್ಯಾಪಾರ.
ಹೌದಾ ಅಣ್ಣ?
ಓ ಓ
ಇದು ನೋಡೋಣ, ನಾವು ಒಳ್ಳೆ ನೀವು ಒಳ್ಳೆಯಲ್ಲಿರೋದು ಸಿಟಿಯಲ್ಲಿ ಅಣ್ಣ?
ಹಾ, ಹಳ್ಳಿ ಸ್ವಾಮಿ ನಮ್ದು ಹಳ್ಳಿ, ತುಮಕೂರು, ತುಮಕೂರು ಹತ್ರ ಹಳ್ಳಿ.
ನೋಡೋಣ, ನಾವು ಇಲ್ಲಿ ಮಾಮೂಲಿ ಫಾರಿನು ಆ ಕಡೆ ಚೀನಾ, ರಷ್ಯಾ ಆ ಕಡೆ ಎಲ್ಲ ಎಕ್ಸ್ಪೋರ್ಟ್ ಮಾಡ್ತೀವಿ.
ಹಾ,
ಈ ಕಾಂಗ್ರೆಸ್ ಗಿಡದ ಹೂವು ಐತಲ್ಲ,
ಎಕ್ಸ್ಪೋರ್ಟ್ ಅಂದ್ರೆ
ನಾವು ವ್ಯಾಪಾರ ಅಲ್ಲಿ ರಷ್ಯಾ, ಚೀನಾ ಆ ಫಾರಿನಾಗೆಲ್ಲ ಮಾಡೋದು.
ಏರೋಪ್ಲೇನಾಗ ಹೋಗೋದು.
ಏರೋಪ್ಲೇನಾಗ ಹೋಗ್ತೀವಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ.
ಹಾ,
ಈ ಕಾಂಗ್ರೆಸ್ ಗಿಡದ ಹೂವು ಬರುತ್ತಲ್ಲ, ಅದನ್ನ ಕೆ ಜಿ ಮೂರುವರೆ ಸಾವಿರ ರೂಪಾಯಿ ತಾಂತೀವಿ. ಎಷ್ಟು ಕೆ ಜಿ ಇದ್ರು ತಾಂಬರೋಣ.
ಕಾಂಗ್ರೆಸ್ ಗಿಡದ ಹೂವ?
ಕಾಂಗ್ರೆಸ್ ಗಿಡ ಬರಲ್ವಣ್ಣ ಹಳ್ಳಿಗಳಿಗೆ?
ಅಯ್ಯೋ, ಹೆಜ್ಜೆ ಇಕ್ಕಕ್ ಜಾಗ ಇಲ್ಲ ನಮ್ಮೂರಾಗ, ಒಂಚೂರು ಒಂದ ಮಾಡಕ್ಕೂ ಜಾಗ ಇಲ್ಲ, ಹಂಗೆ ಬೆಳದ್ ನಿಂತೈತೆ.
ಅಣ್ಣ, ಅದು ಕಾಂಗ್ರೆಸ್ ಗಿಡದ್ದು ಹೂವು ಬರುತ್ತಲ್ಲ,
ಹಾ,
ಅದನ್ನ ಅದನ್ನ ಕಾ- ನಾವು ಚೀನಾಗೆ ಮೂಗ್ಬಟ್ಟಿ ಕಳಿಸ್ತೀವಿ, ಮೂಗ್ಬಟ್ಟು ಮಾಡಕ್ಕೆ.
ಹೆಂಗಸ್ರಿಕ್ಕಿಂತಾರಲ್ಲ ಮೂಗ್ ಬೊಟ್ಟು ಮಾಡಕ್ಕೆ ಚೀನಾಕ್ ಹೋಗುತ್ತೆ ಅದು.
ಹ್ಞೂ, ಚೀನಾಗೆ ಹೋಗುತ್ತೆ ಅದು ಕಾಂಗ್ರೆಸ್ ಗಿಡದ ಹೂವ.
ಇದು ಇದು ಪ್ಲಾಸ್ಟಿಕ್ ಪೇಪರ್ ಹಾಕೊಂಡು ಕುಯ್ದಾಕ್ತಿವಿ ನಾವು, ಬೆಂಕಿ ಇಕ್ತಿವಿ, ಅದು ಮನೆ ತಗ ಹುಡಿದ್ರೆ ಕಾಯಿಲೆ ಆಗುತ್ತೆ.
ಇಲ್ಲ ಇಲ್ಲ ಇಲ್ಲ, ಅದು ಯಾರೂ ಗೊತ್ತಿಲ್ಲ, ನೀವು ಯಾರಿಗೂ ಹೇಳಕ್ ಹೋಗ್ಬೇಡ್ರಿ.
ಹಾ.
ಆ, ಅದನ್ನ ನೀವೇನ್ ಮಾಡ್ತೀರಾ ಅಂತ ಅಂದ್ರೆ, ಆ ಹೂವು ಎಲ್ಲ ಬಿಡಿಸ್ಬಿಟ್ಟು ಒಂದೊಂದು ಕೆ ಜಿ ಕವರ್ ಮಾಡಿ ನೀವು ನನಗೆ ಫೋನ್ ಹಾಕಿದ್ರೆ ನಾವು ಅದು ಎಷ್ಟು ಕೆ ಜಿ ಇದೆ ಅಂತ ತಗೊಂಡು ನಾವು ತಗೊಂಡೋಗ್ತೀವಿ.
ಓ. ಹಾ. ಹಾ.
ನಾವು ಚೀನಾಗೆ, ಫಾರಿನ್ಗೆ, ರಷ್ಯಾ ಆ ಕಡೆ ಎಲ್ಲ ಅದು ಮೂಗ್ಬಟ್ಟಿ ಕಳಿಸ್ತೀವಿ ನಾವು.
ಸ್ವಾಮಿ, ಅದು ವಿಶಾಲೂರ ಮೈಯೆಲ್ಲ ಗಾಯ ಗಜ್ಜಾದಂಗ ಆಗ್ತೈತೆ ಗಾಯ.
ಇಲ್ಲ ಇಲ್ಲ, ನಾವು ಅದನ್ನ ನಾವು ಅದನ್ನ
ಥೋ, ಅಯ್ಯೋ, ನಮ್ಮ ನಾಯ್ಕ ಬರೇ ಇಂಥ ಹುಚ್ಚು ನನ್ನ ಮಕ್ಕಳು ಅಪ್ಪ. ಯಾರನ್ನ ಕೇಳಿದ್ರೆ ಏನಂತ ಮೆಟ್ನಗೂ ಅಲ್ವ ನನ್ನ ಆ?
ಅಣ್ಣ,
ಇದು ಬ- ಕಡ್ತತ್ತೆ ಸ್ವಾಮಿ, ಮೈಯೆಲ್ಲ ಗಜ್ಜೆತ್ತಂಗ ಎಲ್ಲ ಊತ್ ಊತ್.
ನಾನು ಆ- ಒಂದ್ ನಿಮಿಷ ಹೇಳೋದಾಗ ಕೇಳಿಸ್ಕೊಳ್ಳಿ ಸರ್ ನೀವು.
ಆಯ್ತು ಸ್ವಾಮಿ.
ಏನ್ ಗೊತ್ತಾ, ಕೈಗೆ ಗ್ಲೌಸ್ ಹಾಕೊಳ್ಳಿ.
ಓ.
ಕೈಗೆ ಗ್ಲೌಸ್, ಕೈಗೆ ಹಾಕೋಣ ಗ್ಲೌಸ್ ಬರುತ್ತಲ್ಲ, ಡಾಕ್ಟ್ರು ನರ್ಸ್ಗಳೆಲ್ಲ ಹಾಕಂತಾರಲ್ಲ.
ಅದೇ ಇದು ಪ್ಲಾಸ್ಟಿಕ್ ನಂತ ಕೈಗೆ ಮೃಗ ಪಗ ಡಿಲ್.
ಹಾ, ಅದು ಅದನ್ನ ಹಾಕೊಳ್ಳಿ.
ಹಾ.
ಅದನ್ನ ಹಾಕೊಂಡು ಕಾಲಿಗೆ ಶೂ ಹಾಕೊಳ್ಳಿ.
ಹಾ.
ಹಾಕೊಂಡು ಅಣ್ಣ, ನೀವು ಅದಕ್ಕೆ ನೀರ್ ಹಾಕಂಗಿಲ್ಲ, ಗೊಬ್ಬರ ಹಾಕಂಗಿಲ್ಲ, ನೀರ್ ಹಾಯ್ಸಂಗಿಲ್ಲ, ಏನು ಇಲ್ಲ.
ಅಯ್ಯಯ್ಯಪ್ಪ, ಯಾರನ್ನ ಕಿತ್ಕೊಂಡ್ ಹೋಗೋರ್ ಬಂದು ಈಗ ಮನೆ ಮುಂದೆ ಹುಟ್ಟೋದಕ್ಕೆ ಹಿಂಗೆ ಕ- ಮನೆ ಮುಂದೆ ಕೈ ಒಂದು ಗಂಟೆ ಹೊತ್ತು ಒಂದ್ ಅರ್ಧ ಗಂಟೆ ಕೈಯಾಗ ಕಿತ್ತ ಹಾಕಿದ್ರೆ ಕೈಯೆಲ್ಲ ಗಾಯ ಆಗ್ತವೆ. ಅದನ್ನ ಮೂಗಿಕ್ಕೆ ಅದನ್ನ ಮೂಗಿಕ್ಕೆಂತಾರೆ ಅಂತೀರಲ್ಲ ನೀವು.
ಏನ್ ಗೊತ್ತಾ ಏನ್ ಗೊತ್ತಣ್ಣ, ಅದನ್ನ ನೀವು ಹೂವನ ಬಿಡಿಸ್ಬಿಟ್ಟು ಒಂದೊಂದ್ ಕೆಜಿ ಕವರ್ ಮಾಡಿ ಪ್ಯಾಕ್ ಮಾಡಿ ಚೀಲಕ್ಕೆ ಹಾಕಿ ಇಕ್ಬಿಟ್ರೆ ನಾನು ಎಷ್ಟು ಕೆಜಿ ಇದೆ ಟೋಟಲ್ ಕ್ವಿಂಟಲ್ ಲೆಕ್ಕ ಹಾಕ್ಬಿಡ್ತೀನಿ.
ಓ. ಓ. ಓ.
ಮೂರುವರೆ ಸಾವಿರ ರೂಪಾಯಿ ಕೆಜಿ ಹಂಗೆ ಬಂದು ತಗೊಂಡೋಗ್ತೀವಿ. ನಿಮ್ಮ ಮೂರು ಅಡ್ರೆಸ್ಸು, ನಿಮ್ಮ ಹೆಸರು, ಅಡ್ರೆಸ್ ಕೊಟ್ಬಿಟ್ರೆ ಸಾಕಣ, ಅಲ್ಲಿ ಬಂದ್ಬಿಡ್ತೀನಿ ನಾನು ಕಾರಲ್ಲಿ. ನಿಮ್ಮ ಹೆಸರು ಹೇಳಿ.
ನರಸಿಂಹರಾಜ್ ಸ್ವಾಮಿ.
ಆ, ಹೆಂಗೆ ಅಡ್ರೆಸ್ ಹೇಳಿ, ಫುಲ್ ಹೇಳಿ ನಿಮ್ಮದು.
ನರಸಿಂಹರಾಜು, ಬಳ್ಳಾಪುರ, ಬುಗುಡನಹಳ್ಳಿ ಪೋಸ್ಟ್, ತುಮಕೂರು ತಾಲೂಕು.
ಹ್ಞೂ. ಹಾಂ, ಈಗ ಹೂವು ಯಾವಾಗ ಬಿಡಿಸಿರ್ತೀರಣ್ಣ?
ಸೊ ಹೆಂಗ್ ಬಿಡ್ಸತ್ ಇವು ಹೂವ ಬಿ- ಹೂವಲ್ಲ ಅವು, ಇಸ್ ವಿಸುದ್ ಗಿಡ ಅದು. ಇದು ಇದು
ಅಣ್ಣ, ವಿಷದ ಗಿಡ ಗೊತ್ತು, ಅದ್ರಲ್ಲಿ ಹೂವು ಬರುತ್ತಲ್ಲ, ಮೂಗ್ಬಟ್ಟಿಗೆ ಹೋಗುತ್ತೆ ಅದು ಚೀನಾಗೆ.
ಇಲ್ಲಿ ಈಗ ಒದ್ದು ನಿಂತೈತಿ ನಮ್ಮೂರಾಗೆ ಒಂದ್ ಒಂದು ನೂರ ಆಳು ಒಂದು ತಿಂಗಳು ಕುಯ್ದ್ರು ಮುಗಿಯಲ್ಲ. ಆ ಕಡೆ ಕುಯ್ದ್ರಲ್ಲ, ಆ ಕಡೆ ಈ ಕಡೆ ಗಾಳಿ ಚಿಗುರ್ತೈತೆ ಅದು.
ಅಣ್ಣ, ನಿಮ್ಮ ಮನೆಯವ್ರು ಯಾರನ್ನ ಕೆಲ್ಸದಾಗ ಪಲ್ಸ್ಕೋರಿಲ್ಲ, ಯಾರೋ ಒಂದ್ ಎರಡು ಎರಡು ಹೆಣ್ಣಾಳು ಕರ್ಕೊಂಡು ಹೋಗೋಣ.
ಹ್ಮ್. ಹೂವ ಬಿಡ್ಸಕ?
ಹೂವು ಬಿಡ್ಸಕ್ಕೆ ಕರ್ಕೊಂಡೋಗಿ.
ಹಾ.
ಬಿಡ್ಸ ಎಲ್ಲ ಆದ್ಮೇಲೆ ನನಗೆ ಹೂವು ಎಲ್ಲ ಬಿಡಿಸಿ ಕೆಜಿ ಒಂದೊಂದು ಕೆಜಿ ಕವರ್ ಮಾಡಿ ನಂಗೆ ಫೋನ್ ಮಾಡಿದ್ರೆ
ಓ.
ನಾನು ಕೆಜಿ ಮುನ್ನೂ ಮೂರುವರೆ ಸಾವಿರ ರೂಪಾಯಿ ಹಿಂಗೆ.
ಓ.
ನೀವು ಹತ್ತು ಕೆ ಜಿ ಬಿಡ್ಸಿಕ್ಕಿದ್ರೆ ಮೂವತ್ತೈದು ಸಾವಿರ ಕೊಡ್ತೀನಿ, ಇಪ್ಪತ್ತು ಕೆ ಜಿ ಬಿಡಿಸಿಕ್ಕಿದ್ರೆ ಎಪ್ಪತ್ತು ಸಾವಿರ ಕೊಡ್ತೀನಿ ನಿಮಗೆ. ಆಮೇಲೆ ಒಂದು ಕೆ ಜಿಗೆ ಐನೂರು ರೂಪಾಯಿ ಕಮಿಷನ್ ನಿಮಗೆ.
ಹ್ಮ್. ಆ, ಒಂದ್ ಒಂದ್ ಕೆಜಿಗೆ
ನಿಮ್ಗೆ ಐನೂರು ರೂಪಾಯಿ ಕಮಿಷನು.
ಓ, ಇದೇನಪ್ಪ ಹಿಂಗಾಯ್ತು, ತಲೆ ತಲೆ ಕೆಟ್ಟೋಯ್ತಲ್ಲ ಇವನು. ಇದೇನು ಯಾರವ್ರು ಯಾರೋ ಹಾ ಯಾರನ್ನ ಆಸ್ಪತ್ರೆಯಿಂದ ತಪ್ಪಿಸ್ಕೊಂಡ್ ಬಂದಿರೋರು ಇವರು.
ಅಣ್ಣ ಅಣ್ಣ ಆಮೇಲೆ ಇದನ್ನು ಬೇಕಾದ್ರೆ ಮಾಡಿ.
ಓ ಓ
ಆಮೇಲೆ ಇದು ಪರಂಗಿನ ಗಿಡ ನುಗ್ಗೆ ಗಿಡದಲ್ಲಿ ವಾಸ್ಕಲ್ಲು ಕಿಟಕಿ ಮಾಡ್ತೀವಿ ನಾವು ಈ ಕಿ- ಚೀನಾ ಕಡೆ ಎಲ್ಲ ನಾವು.
ಚಿಚ್ಚಿ ಅಂದ್ರೆ
ಅಲ್ಲಣ್ಣ, ಚೀನಾ.
ಚೀನಾ, ಅದೇ ಇವರು ಕಪ್ಪೆ ಪಪ್ಪೆ ಎಲ್ಲ ತಿಂತಾರಲ್ಲ ಚೋಳು.
ಹ್ಞೂ, ಚೀನಾ ಆ ಕಡೆ ಎಲ್ಲ ನಾವು ಪರಂಗಿನ ಗಿಡ
ಏನ್ರಾಗ ಮಾಡೋದ, ಏನ್ ಏನ್ರಾಗ ಮಾಡೋದು ಅಂದ್ರೆ
ಪರಂಗಿನ ಗಿಡ ನುಗ್ಗೆಕಾಯಿ ಗಿಡದಲ್ಲಿ ವಾಸ್ಕಲ್ಲು ಕಿಟಕಿ ಮಾಡ್ತೀವಿ, ಸೋಫಾ, ಮಂಚ.
ಇದು ನುಗ್ಗೆ ಗಿಡ,
ನುಗ್ಗೆ ಗಿಡ ಪರಂಗಿನ ಗಿಡದಲ್ಲಿ.
ವಾಸ್ಕಲ್ಲು ಕಿಟಿಗೆ ಅದು ಎಲ್ಲ ಮಾಡ್ತೀರಾ?
ಹ್ಞೂ ಅಣ್ಣ.
ಓಹೋ, ನನ್ ಡೈರೆಕ್ಟ್ ಹುಚ್ಚಾಸ್ಪತ್ರೆ ಕಳ್ಸಂಗ್ ಕಾಣ್ತಾನೆ ಇವನ್ ಯಾರೋ. ಇವ್ನು ಇವ್ನು ಅಲ್ಲಿಂದ ತಪ್ಸ್ಕೊಂಡ್ ಬಂದಿರಂಗ್ ಕಾಣ್. ಇದು ವಾಸ್ಕಲ್ಲಾಗೆ ನುಗ್ಗೆ ಗಿಡ, ನುಗ್ಗೆ ಗಿಡದಾಗೆ ಪರಂಗಿ ಗಿಡದಾಗ ವಾಸ್ಕಲ್ಲು ಕಿಟಿಕೆ.
ಅಣ್ಣ ಅಣ್ಣ ಅಣ್ಣ, ವಾಸ್ಕಲ್ಲಾಗಲ್ಲ, ನುಗ್ಗೆ ಗಿಡ ಪರಂಗಿನ ಗಿಡದಲ್ಲಿ.
ಹಾ ಓಹೋ, ನನಗೂ ಹಿಡಿತು ತಿಕ್ಲು. ಇವ್ರು ಯಾವಾಗ ಮೂಗ್ ಬಟ್ಟು ಅಂತಿದ್ದಂಗೆ ನಾನು. ಹ ಆ ವಾಸ್ಕಲ್ಲು ನಿಮ್ಮ ಇದೇನ್ ಪರಂಗಿ ಗಿಡದಾಗೆ ಅಲ್ಲಾದ್ರಾಗೆ ಒಳಗಡೆ ಎಲ್ಲ ತೂತು ಹೊಳ್ದ್ ಕುಂತಿರ್ತೈತೆ ನುಗ್ಗೆ ಗಿಡ ಅದು. ವಾಸ್ಕಲ್ ಮಾಡ್ತೀರಾ?
ಅದು ಫುಲ್ ಗಟ್ಟಿ ಬರುತ್ತೆ ಅಣ್ಣ ಚೀನಾ ಎಲ್ಲ ಒಂದ್ ಕಡೆ ಎಲ್ಲ ಅದ್ರಾಗೆ ಸೋಫಾ, ಮಂಚ.
ನೀ ಡೈರೆಕ್ಟ್ ಕಳ್ಸಂಗ್ ಕಾಣ್ತಾನ, ನನ್ನ ಮದ್ವೆಗೂ ಇರಂಗ್ ಕಾಣಲ್ಲ ಹುಚ್ಚಾಸ್ಪತ್ರೆ ಈಗ್ಲೇ. ಹ? ಇದು ಮೂಗ್ಬಟ್ಟು ಎಲ್ಲ ಒಂದೇ ಸಲ, ಇದು ಒಂದೇ ಡಿಪಾರ್ಟ್ಮೆಂಟ್ ನರ ನೀವು?
ಅಣ್ಣ, ಮೂಗ್ಬಟ್ಟು ಅದು ಇವು
ಅಲ್ಲ, ಒಂದೇ ಡಿಪಾರ್ಟ್ಮೆಂಟ್ ಇವಾಗ ಎಲ್ಲ ನೀವು ಪೂರ್ತಿ ಕಳಿಸ್ತಾ ಇರೋದು.
ಅಣ್ಣ, ಅದು ಕಾಂಗ್ ಒಂದ್ ನಿಮಿಷ, ನೀನ್ ನೀನ್ ಯಾಕಣ್ಣ ಬಿ ಪಿ ರೇಸ್ ಮಾಡ್ಕೊಂತಿದ್ಯಾ ವ್ಯವಹಾರ ಮಾಡ್ಬೇಕಾರೆ?
ಏಯ್, ನನಗೆ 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 ಬರೀ ಇದೇ ಆಗಿ ಹೋಗಿ ಮನೆಗೆ ಬಟ್ಟೆ ಬರೀ ಆಚೆಗೆ ತಗೊಂಡೋಗ್ಬಿಡು ನೀನು, ರಾತ್ರಿನಾಗೆಲ್ಲ ಅದೇ ಮಾತಾಡ್ತೀವಿ, ಮನೆ ಕಂಡಾಗ್ಲು ನಿದ್ದೆ ಕೊಡಲ್ಲ ಅಂತ ಉಗ್ತು ಉಗಿತಾವ್ರ ಮನೆಗೆ ನನ್ಗೆ. ಹ್ಮ್
ಏನ್ ಅಣ್ಣ, ಈ ಮೂಗ್ಬಟ್ಟು ಇಕ್ಕಂತಾರಲ್ಲ ಅಣ್ಣ ಹೆಂಗಸ್ರುಗಳು, ಆ ಮೂಗ್ಬಟ್ಟಿಗೆ.
ಸುಮ್ನೆ ಇಕ್ಕೊಂತಾರ. ಏ ಯಪ್ಪ, ಮೂಗ್ ಬಟ್ಟಿಗೆ ಇಕ್ಕೊಂಡ್ರ ಅದ್ ಅಲ್ಲೇ ಗಜ್ಜೆದ್ದಾಗ ಕೊಳ್ತೋಗ್ಬಿಡ್ತದ ಮೂಗು. ಇದು ಇಸಾದು ಮೂಗ್ ಬಟ್ಟು ನಿಮ್ಮ ಪರಂಗಿ ಗಿಡ ಅದಕ್ಕೆ ವಾಸ್ಕಲ್ ಕುಯ್ಯೋದು ಎಲ್ಲ ಪ್ರಪಂಚಕ್ಕೆ ಕೇಳಿದ್ಯಾರ ಇಲ್ಲಿ? ಯಾವ ಯಾವ್ರ ನಿಂದು?
ಅಣ್ಣ ಅಣ್ಣ, ನನ್ ಫಾರಿನಾಗೆಲ್ಲ ನಂದು ಬಿಸ್ನೆಸ್ ಇದೆ ಅಣ್ಣ.
ಹ್ಮ್ ಏ ಯಾವ ನಿಂದು? ನಮ್ ಪಾರಿಂಗ್ ನಾನ್ ಯಾವ ನಿಂದು? ಪರಂಗಿ ಗಿಡದಾಗೆ ಪಾಸ್ಕಲ್ ಮಾಡ್ತಾರ ಎಲ್ಲನ ಕೇಳಿದ್ಯ? ಆಮೇಲೆ ನುಗ್ಗೆ ಗಿಡದಾಗೆ ಕಿಟ್ಕೆ ಪಟ್ಟಿ ಮಾಡ್ತಾರಲ್ಲ, ಯಾವ ನಿಂದು?
ಅಣ್ಣ
ನೀನ್ ನನ್ ನನ್ ಮದುವೆ ತಕನ ಬಿಡ್ತೀವಿ, ಮನೆಗೆಲ್ಲ ತಿಕ್ಲು ಇದೆ ಅಂತ ರಾತ್ರಿನಾಗೆಲ್ಲ ಹಂಗೆ ಮಾತಾಡ್ತೀನಿ ಅಂತ ಮನೆ ಕಂಡಾಗ ಹ್ಮ್ ಇಕ ಫೋನ್ ನೀನ್ ನಮ್ಮ
ಅಣ್ಣ, ಒಂದ್ ನಿಮಿಷ ತಡೀರಿ ಸರ್, ಸರ್ ಒಂದ್ ನಿಮಿಷ ಪ್ಲೀಸ್ sir, please sir please ಒಂದ್ ನಿಮಿಷ please please.
ನಿಮ್ಮ ಅಮ್ಮನ ತಾಯಿನಾಕದರ ನಿಮ್ಮ ಅಮ್ಮನ ಏ ಇಲ್ಲ ನಿಮ್ಮನ್ನ ಸ್ವಾಮಿ ನಿಮ್ಮ ಕೂಲಿಗ್ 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 ನೀ ಸ್ವಾಮಿ ಹೊಸ್ರ ಇದೇ ನಂಗೆ.
Cool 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 ಮಾಡ್ಕೊಳ್ಳಿ, cool cool cool
ಹಾ, ಬರೇ ಇಂತಾರೆ ಒಬ್ರನ್ನ ದುಡ್ಡು ಕೊಡೋ ಒಂದ್ ರೂಪಾಯಿಗೆ ಕೊಡೋರು ನಮ್ಮ ಮಕ್ಳು ಮಾಡಲ್ಲ, ಇವರೇ ತಿಕ್ಕಲು ಹಿಡಿದು ಎಲ್ಲ ಹುಚ್ಚಿಚ್ಚ ಆಸ್ಪತ್ರೆಗೆ ಸೇರ್ಲಿ ಅಂತಲ್ಲ.
cool ಕೂಲ್ ಕೂಲ್ ಒಂದ್ ನಿಮಿಷ ನಾನು ಹೇಳ್ದಾಗ ಕೇಳಿಸ್.
ಹ್ಮ್.
ಹಲೋ.
ಹಲೋ
ಅಲ್ಲ, ಎಲ್ಲಿದ್ದೀಯಣ್ಣ?
ನಾನೀಗ ಆಲ್ರೆಡಿ ಕೋರ್ಟ್ ಬಾತ್ರೂಮ್ ಆಗಿದ್ದೀನಿ.
ನಾನ್ ಅನ್ವರ್.
ಶನಿವಾರಣ್ಣ ಏ ಇದು ಮೈಂಡ್ ಹೊಡ್ದಾರ?
ಹೋಗೋಣ.
ಹ್ಮ್ ಬಾತ್ರೂಮ್ ಅಲ್ಲಿ ಇದ್ದೀನಿ ಅಣ್ಣ. ಒಂದ್ ಸ್ವಲ್ಪ ಯಾಕೋ ರಾತ್ರಿ ಕೋಳಿ
ಅಯ್ಯ, ನೀನ್ ಏನನ ತಿಂದು ಇಲ್ಲಿ ಪ್ರಾಣ ಹೋಗ್ತಾ ಐತೆ. ಏನಿಲ್ಲ.
ಇಲ್ಲ, ನಮ್ದು ಕೋಳಿ ಇದಾಯ್ತು. ಕೋಳಿ
ಓ ಯೋ, ಒಂದ್ ನಿಮಿಷ ಬಾಯಿ ಮುಚ್ಚೆ. ಬರೀ ಇದೇ ಆಯ್ತಲ್ಲ, ಬರೀ ನೀನ್ ಸುಳ್ಳೆ.
ಏನ್ ಸುಳ್ಳೆ?
ಮತ್ತೀಗ ಬಾಯಿ ಮುಚ್ಚು ಒಂದ್ ಸ್ವಲ್ಪ ನಾನು ಹೇಳೋವರ್ಗು.
ಹ್ಞೂ ಹೇಳಿ.
ಇಲ್ಲಿ ಅರ್ಜೆಂಟಾಗಿ ನೋಡು, ತೋಟ ಐತೆ.
ಏನ್ ತೋಟ?
ಐದ್ ಎಕರೆಗೆ ಈ ಪರಂಗಿಣನು ನುಗ್ಗಿಕಾಯಿ ಮರ ಹಾಕಿದೀನಿ.
ಹಾ ಪರಂಗಿ ಗಿಡ, ನುಗ್ಗೆಕಾಯಿ.
ಹ್ಮ್ ಅವ್ರ ಯಾರೋ ಅವ್ರ ಯಾರೋ ಗುಬ್ಬಿಗೇಟ್ನವ್ರು ಸಾಮಿಲ್ನವ್ರು ಬಂದ್ ಕೇಳ್ಕೊಂಡೋದ್ರು.
ಹಾ ಹಾ
ರೇಟ್ ಅರಿಲಿಲ್ಲ ನಮಗೂ ಅವ್ರಿಗೂ. ನೋಡಿ, ಯಾರನ್ನ ಇದ್ರೆ ಒಂಚೂರು ಕರ್ಕೊಂಬದ್, ಏನಾಯ್ತು ಕಮಿಷನ್ ನಾನು ಕೊಡ್ತೀನಿ.
ಹಾ ಇದು ಒಂದು
ಎರಡು ಕಾಲು ಎಕರೆಗೆ
ಒಂದು ಕಾಲು ಗಂಟೆ ಬಿಟ್ಟು ಮಾಡಿ ಸ್ವಾಮಿ, ಇವಾಗ ಫೋನ್ ಮಾಡಿ ವಿಚಾರಿಸ್ಕೊಂತೀನಿ.
ಎಲ್ಲ ಎರಡು ಫಸ್ಟ್ ಕೇಳ್ಕೊ ಏನೇನೈತೆ ಅಂತ. ಎರಡು ಕಾಲು ಎಕರೆಗೆ ಪರಂಗಿಣ ಗಿಡ, ಇನ್ನೊಂದ್ ಎರಡೂವರೆ ಎಕರೆಗೆ ನುಗ್ಗೆಕಾಯಿ ಮರ ಐತೆ.
ಹಾ ಹಾ ನೋಡು. ಹಾ ಹಾ
ಒಳ್ಳೆ ನುಗ್ಗೆಕಾಯಿ ಬಿಟ್ಟವೆ.
ಹಾ
ಅದೇ ಪರಂಗಿನ ಗಿಡ, ನುಗ್ಗೆಕಾಯಿ ಗಿಡ ಒಳ್ಳೆ ಮರ, ಕಿಟಕಿ, ಬಾಕ್ಲುಗಳು ಒಳ್ಳೊಳ್ಳೆ ಡಿಸೈನ್ ಮಾಡಕ್ ಹೋಗ್ತವೆ.
ಎಲ್ಲ ಅದು ಅವ್ರಿಗೆ ಗೊತ್ತೈತೆ. ನೀವು ಕೊಡಂಗಿದ್ರೆ ಅದ್ರ ನೀವೇ ಅದೆಲ್ಲ ಕ್ಲೀನ್ ಮಾಡಿ ಮಾರ್ಚ್ಬಿಡಿ, ಒಳ್ಳೆ ದುಡ್ಡು ಹೋಗುತ್ತೆ.
ಏನ
ಎಲ್ಲ ಕೇಳಿಕಲ್ಲ ಅವ್ರು ಮರ ತಗೊಂಡವರು ಒಳ್ಳೆ ರೇಟ್ ಕೊಟ್ಟು ಅಂತಾರೆ. ಎಲ್ಲ ನೀವೇ ನೀವೇ ಹೇಳಿದ್ರೆ ಅವ್ರು ಅವ್ರು ಕೊಂಡ್ಕೊಂಡ ವಿಚಾರ ನೀವೇ ಕೊಂಡ್ಕೊಂಡಂಗೆ ಮಾತಾಡ್ರಿ, ಅವ್ರ ವ್ಯಾಪಾರ ಆಗುತ್ತ?
ಅಲ್ಲಣ್ಣ, ಹಂಗ ಅದೇನ ಕರೆಕ್ಟ್. ಅದಕ್ಕೆ ನಾನು ಅಲ್ಲ, ನಾನು ನಿಂಗೆ ಹೇಳ್ತಾ ಇದ್ದೀನಿ.
ಹಾ
ನೀನ್ ಅವ್ರಿಗೆ
ಹಾ
ಈಗ ಅದೇನೋ ಪರಂಗಿನ ಗಿಡದಲ್ಲೂ ನುಗ್ಗೆಕಾಯಿ ಗಿಡದಲ್ಲೂ ಕದಗಳು ಮಾಡ್ತಾರಂತೆ.
ಹಾ
ಕದ, ಕಿಟಕಿಗಳು, ವಾಸ್ಕಲ್ಲು.
ಪರಂಗಿ ಗಿಡ, ನುಗ್ಗೆ ಗಿಡ,
ಹ್ಞೂ
ಪರಂಗಿ ಗಿಡ ನುಗ್ಗೆ ಗಿಡದಕ್ಕೆ ಬಾಗಿಲು ನಿಲುವು ವಾಸಲ್ ಮಾಡ್ತಾರ.
ಹ್ಞೂ ಅಣ್ಣ, ಹೊಸದಾಗಿ ಮಾಡ್ತಾರೆ. ಮೊನ್ನೆ ಸಾಮಿಲ್ನವ್ರು ಬಂದು ಕೇಳ್ಕೊಂಡೋದ್ರಲ್ಲ, ಅವ್ರು ಯಾರೋ ಗುಬ್ಬಿಗೇಟ್ನವರು.
ನಿಮ್ಮ ಹೆಸರೇನು ಹೇಳಿ?
ನಾ ಅನ್ವರಣ್ಣ, ನಾನ್ ಮಾವಿನಕಾಯಿ ತೋಟ. ನನ್ ಮ ನನ್ ತಂಗಿ
ಈ ಈ ಮಧ್ಯೆ ಈ ಮಧ್ಯೆ ಎಲ್ಲನೇ ಇದು ಈ ಮಧ್ಯೆ ಎಲ್ಲನೇ ಏಟ್ ಗಿಟ್ ಆಯ್ತ್ರ ನಿಮ್ಗೆ?
ನನ್ ತಂಗಿ ಮದುವೆಗೆ ಬಂದಿರ್ಲಿಲ್ವ ನೀನು ಭೀಮಸಂದ್ರಕ್ಕೆ?
ಅದೇ ಈ ಮಧ್ಯೆ ಏನು ಏಟ್ ಗಿಟ್ ಆಯ್ತಾ?
ಯಾಕೆ?
ಇದು ಯಾವ್ದೋ ಅಲ್ಲ, ಏಟ್ ಗಿಟ್ ಆಯ್ತಾ ಅಥವಾ ಇನ್ನ ಏನ ಎಲ್ಲ ಇದು ನುಗ್ಗೆ ಗಿಡದಾಗೆ ಇದು ಹಾಗೆ ಬಾಗಿಲು ನಿಲುವು ಹಾಸ್ಟೆಲ್ ಅಂತಂದ್ರಲ್ಲ, ಇದು ಏಟ್ ಗಿಟ್ ಆಯ್ತಾ ಬುಲ್ಡಿಗೆ ಅಥವಾ ಏನ ನೀವು ಮಾನಸಿಕವಾಗಿ ಏನ ಅಸ್ವಸ್ಥರ ಆಯ್ತು ಅಂತ ಕೇಳ್ತಾ ಇದ್ವಿ.
ಹಲೋ ಅಣ್ಣ, ನುಗ್ಗೆಕಾಯಿ ಗಿಡ ನುಗ್ಗೆ
ಹ್ಮ್ ಸ್ವಾಮಿ, ನನ್ಗೆ ತಿಕ್ಲಿಡ್ದೋಗಿದೆ. ನಿಮ್ಗೇನ ಬುದ್ಧಿ ಭ್ರಮಣೆ ಆಯ್ತು ಸಾಹೇಬ್ರೆ ಅಂತ ನಾನು ಕೇಳ್ತಾ ಇರೋದು.
ಅಣ್ಣ ಒಂದ್ ನಿಮಿಷ ಹೇಳೋದ್ ಕೇಳಿಸ್ಕೊ. ಇಲ್ಲಿ ನುಗ್ಗೆಕಾಯಿ ಗಿಡ ತೆಂಗಿನಕಾಯಿ ಗಿಡ ಬೆಳ್ದಂಗ್ ಬೆಳ್ಸಿದೀನಿ ಐದ್ ಎಕರೆ ಮೂ ಎರಡೂವರೆ ಎಕರೆಗೆ.
ಹಾ ಓ ಎಷ್ಟ್ ಎಕರೆಗನ ಹೊರಡಿ ನೀವು ಬೆಳೆದಿ ನುಗ್ಗೆ ಗಿಡದಾಗ ವಾಸ್ಕಲ್ ಮಾಡ್ತಾರೆ ಅಂತ ಇಡೀ ಪ್ರಪಂಚದಾಗ ಯಾರನ್ನ ಮಾಡ್ತಾರೆ ಅಂದ್ಬಿಟ್ರೆ ನಾನೇ ಇವತ್ತು ಹೋಗಿ ಹುಚ್ಚ ಆಸ್ಪತ್ರೆಗೆ ಅಡ್ಮಿಟ್ ಆಗ್ಬಿಟ್ಟಿನಿ.
ಹ್ಮ್ ಅಣ್ಣ
ಅಲ್ರಿ ನೀವು ನೀವು ಏನ್ ಮಾಡ್ತೀರಾ?
ಅಣ್ಣ ಅವರು ಗುಬ್ಬಿಗೇಟ್ನವ್ರು ಸಾಮಿಲ್ನವ್ರು ಬಂದು ಕೇಳ್ಕೊಂಡು ಹೋದ್ರಣ್ಣ.
ಇದೇನ್ ಸ್ವಾಮಿ ತಿಕ್ಲಿಡೆ ಮಾತಾಡ್ತೀರಾ ನೀವು?
ಓ ನಿಮ್ಮ ದೇವ್ರಣೆ ನಿಮ್ಮ ಮೇಲೆ ಆಣೆಗೂ ನಾನು ಸುಳ್ಳು ಹೇಳ್ತಿಲ್ಲ.
ನಮ್ಮ ಮೇಲೆ ಹಾಕಕ್ಕೆ ಕೇಳ್ತೀರಾ? ನುಗ್ಗೆ ಗಿಡ ಇದ್ರಾಗ ಎಂತದ್ದು ಪರಂಗಿ ಗಿಡದಾಗ ವಾಸ್ಕಲ್ ಮಾಡ್ತಾರ?
ಮದ್ಯ ಅಣ್ಣ ಖಂಡಿತ ಈಗ ಮಾಡ್ತಾರಣ್ಣ, ಅದು ಡಿಸೈನ್ ಮಾಡ್ತಾರಲ್ಲಣ್ಣ.
ನನಗೆ ನನಗೆ ತಲೆ ಬಿಸಿ ಆಗ್ತಾ ಇದ್ರಿ ಇದು ಕೇಳಿ.
ಅಣ್ಣ ಅಣ್ಣ ಡಿಸೈನ್ ಮಾಡ್ತಾರಲ್ಲಣ್ಣ.
ಅಯ್ಯೋ ಡಿಸೈನ್ ಮಾಡಾಟ ಎಲ್ಲ ಇದು ನುಗ್ಗೆ ಗಿಡದಾಗೆ ಪರಂಗಿ ಗಿಡದಾಗ ವಾಸ್ಕಲ್ಲು ಅಂತ ಅಂದ್ರೆ ಎಲ್ಲ ನಮ್ಮನ್ನ ಕೆರ ಹೊಡ್ದಂಗು ಇಲ್ಲ ಅವ್ರ.
ಅಣ್ಣ ಬೇಕಾದ್ರೆ
ಅಲ್ಲ ಫಿನಿಶಿಂಗ್ ಹೆಂಗ್ ಗೊತ್ತಿದೆ ಅದ್ರಾಗೆ?
ಅಣ್ಣ ಖಂಡಿತ ಬರುತ್ತೆ ಅಣ್ಣ. ನೀನು ನಿನ್ಗೆ ಗೊತ್ತ
ಖಂಡಿತ ಖಂಡಿತ ನೀವು ಒಂದ್ಸಲ ಹೋಗಿ ಚೆಕ್ ಮಾಡಿಸಿ ಆಸ್ಪತ್ರೆಗೆ.
ಅಣ್ಣ, ಖಂಡಿತ ಇಲ್ಲಿ ಹೇಳ್ತೀನಿ ಕೇಳಿಸ್ಕೊ.
ಖಂಡಿತ ಅಲ್ಲ, ಖಂಡಿತ ನೀವು ಒಂದ್ಸಲ ಹೋಗಿ ಚೆಕ್ ಮಾಡಿಸಿ. ನಮ್ಮನ್ನ ಯಾಕೆ ತಿಕ್ಕಿಡಿಸ್ತೀರ
ಅಲ್ಲ ಅಲ್ಲ ನಾವು ನೀ ನಮ್ಮ ತಾಯಿನಿಗೂ ಇಲ್ಲಿ ಕೇಳಿ, ನಿಮ್ ತಾಯಿ ಸತ್ತಾಗ್ಲೂನು. ಹಾ
ಸ್ವಾಮಿ? ನಮ್ಮ ತಾಯಿ ಅಲ್ಲೇ ಹತ್ರ ಬಿಡ ವಯಸ್ಸು ಕಳೆದೈತೆ, ಯಾಕೆ ತಾಯಿ ಮೇಲೆ ಹಣೆ ಇಕ್ತೀರಾ
ಅಲ್ಲ ಅಣ್ಣ, ಮತ್ತೀಗ ನಿನ್ಗೆ ಗೊತ್ತಿಲ್ದಿದ್ ವಿಷಯ ನಾನು ಹೇಳ್ಕೊಡ್ತೀನಲ್ಲ ಅಣ್ಣ. ಇದು ನುಗ್ಗೆಕಾಯಿ ಗಿಡದ ಪರಗಿನ ಗಿಡದಾಗ ಹೊಸ ಕದ ಮಾಡೋಕ್ ಬಂದೈತೆ. ಈಗ ರೆಡಿಮೇಡ್ ಕದಗಳು ಬರುತ್ತಲ್ಲಣ್ಣ.
ಸ್ವಾಮಿ?
ಹಾ
ನುಗ್ಗೆ ಗಿಡದಾಗು ಪರಂಗಿ ಗಿಡದಾಗು ವಾಸ್ಕಲ್ ಮಾಡಿಸ್ಕೊಂಡು ರೆಡಿ ಮಾಡಿಸ್ಕೊಂಡು ತರುವಾಗೆಲ್ಲ ನಮ್ಸಿಂತ ಒಂದ್ಸಲ ನೆಗಿತು ಅಂದ್ರೆ ಪರಂಗಿ ಗಿಡನು ವಾಸ್ಕಲ್ ಇರಲ್ಲ, ನುಗ್ಗೆ ಗಿಡ ವಾಸ್ಕಲ್ ಎಲ್ಲ ತಗೊಂಬಂದು ಚೀಲ ತುಂಬ್ಕೊಂಬಂದು ನಿಮ್ಮ ಕೊಡಿಸ್ತಾರೆ, ಕರ್ಕೊಂಡೋಗಿ ಬೆಂಕಿ ಇಟ್ಬಿಡ್ತಾರೆ ಶಾಮಿಲ್ಗೆನ.
ಹಾ
ಹಾ
ಥೋ ಈ ಅಣ್ಣಂಗೆ ಹೇಳೋದು ಅರ್ಥ ಅಣ್ಣ. ನರಸಿಂಹಣ್ಣ.
ಹಂಸ್ಗಳು ಇದಾವಲ್ಲ ಅಣ್ಣ, ಹಂಸ್ಗಳು ಹಂಸ ಹಂಸ್ಗಳು ಇದಾವಲ್ಲ, ಹಂಸಿಂತ ನೆಗರಿಸ್ತಾ ಅಂದ್ರೆ ನೆಗೆಯಾಡ್ದನು.
ಹಾ ಏನು? ಹಾ ಹಾ ಹಾ
ಫಿನಿಶಿಂಗ್ ಬಾಕ್ಲು ಎಲ್ಲೂ ಇರಲ್ಲ, ಫಿನಿಶಿಂಗ್ ಕಿಟಿಕೆ ಬಾಕ್ಲು ಇರಲ್ಲ, ಫಿನಿಶಿಂಗ್ ಫರ್ನಿಚರ್ ಇರಲ್ಲ, ಫಿನಿಶಿಂಗ್ ದಿವಾನ್ ಕಾಟು ಇರಲ್ಲ, ಎಲ್ಲ ಪುಡ್ ಪುಡಿಯಾಗಿ ಹೋಗ್ತವೆ.
ಹಾ
ಆಮೇಲೆ ಕೊಟ್ಟಂತ ತಗೊಂಡೋಗಿ ಸಾಮಿಲಿ ಸಮೇತ ಬೆಂಕಿ ಇಟ್ಬಿಡ್ತಾರೆ ಸ್ವಾಮಿ. ಈ ವಿಚಾರ ಹೇಳ್ಬೇಡಿ, ತಲೆ ಕೆಟ್ಟು ಹೋಗ್ಬಿಟ್ಟು ಆಫ್ ಮಾಡಿ.
ಆ ಒಂದ್ ನಿಮಿಷ ಹೇಳ್ತೀನಿ ಕೇಳಿಸ್ಕೊ. ಇಲ್ಲಿ ಆ ಕುಣಗೂಲ್ ಹತ್ರ ಮದ್ದೂರ್ಗ್ ಹೋಗಲ್ಲ, ಮದ್ದೂರ್ಗ್ ಹೋಗಲ್ಲ ರೋಡು.
ಹ್ಮ್
ಆ
ತಲೆ
ಅಲೋ ಅಣ್ಣ, ಒಂದ್ ನಿಮಿಷ ಹೇಳೋದ್ ಕೇಳಿಸ್ಕೊ. ನಿಂಗೆ ತಲೆ ಕೆಡ್ಸಕ್ ನಂಗೆ ನಾನು ಇವನಲ್ಲ, ಒಂದ್ ಸ್ವಲ್ಪ ಹೇಳೋದ್ ಕೇಳಿಸ್ಕೊ. ಹಲೋ
ಹಲೋ
ಅಣ್ಣ, ಈ ಕುಣಗೂಲಿಂದ ಮದ್ದೂರ್ಗ್ ಹೋಗಲ್ವ ರೋಡು?
ಎಲ್ಲ ನೋಡಿದೀನಿ, ಕುಣಗುಲಿಂದ ಮದ್ದೂರ್ಗೆ ಹೋಗ್ತಿದ್ದೆ.
ಓ ಒಂದ್ ನಿಮಿಷ ಹೇಳ್ದೆ ಕೇಳಿಸ್ಕೊಳಯ್ಯ.
ಹಾ
ಅಲ್ಲಿ ಕುಣಗೂಲಿಂದ ಮದ್ದೂರ್ಗ್ ಹೋಗಲ್ಲ ರೋಡಾಗೆ ಬೆಂಗಳೂರಿನವರು ಮೊನ್ನೆ ಮೂರುವರೆ ಎಕರೆಗೆ ಬಂದು ತಗೊಂಡ್ ಹೋಗೋರೆ.
ಹಾ
ನಾನು ಸುಳ್ಳು ಹೇಳ್ತಾ ಇಲ್ಲ, ಬಂದು ತಗೊಂಡ್ ಹೋಗಿರೋದು ನನ್ಗೆ. ಈ ಇದ್ರಲ್ಲಿ ಯಾವ್ದಾಗಪ್ಪ ಬೆಂಗಳೂರಾಗಿ ಕೃಷಿ ಇಲಾಖೆ ಐತಲ್ಲಣ್ಣ.
ಹ್ಮ್ ಸಾರು, ಈ ಪರಂಗಿ ಪರಂಗಿ ಗಿಡ ಆಮೇಲೆ ನುಗ್ಗೆ ಗಿಡ ಐತಲ್ಲ,
ಹಾ
ಪರಂಗಿ ಗಿಡದಾಗ ಕಾಯಿ ಜಾಸ್ತಿ ಬಿಟ್ರೆ ಕಾಯಿ ಬಿಟ್ರೆ ಯಾವ್ದಾರ ಒಂದ್ ಚೂರು ಸುಮ್ಮನೆ ಗಾಳಿ ತೋಬೆಚ್ಚಿಗೆ ಬೀಸಿದ್ರೆ ಪರಂಗಿ ಗಿಡ ಮುರಿದು ಹೋಗ್ತೈತೆ.
ಹಾ ಹಾ ಹಾ
ನುಗ್ಗೆಕಾಯಿಯನ್ನ ಒಂದ್ ದಿವ್ಸ ಯಾವನ ಜಾಸ್ತಿ ಬಂದ್ ಕಾಯಿ ಬರೋ ಟೈಮ್ಗೆ ಒಂದ್ ಚೂರು ಹಿಂಗ್ ಹತ್ತೈತಿ ಹಿಂಗ್ ಅಲ್ಲಾಡ್ತು ಅಂದ್ರೆ ನುಗ್ಗೆ ಮರನೇ ಮುರಿದು ಹೋಗೈತೆ. ಅಂತದ್ರಾಗ ಬಾಗಿಲು ಫಿನಿಶಿಂಗ್ ಹೆಂಗ್ ಬರ್ತವೆ, ಕಿಟಕಿ ಹೆಂಗ್ ಫಿನಿಶಿಂಗ್ ಬರ್ತವೆ, ನಿಮ್ಗೆ ಯಾವ್ದಕ್ಕೂ ಹಾ ನೀವ್ ಯಾವ್ದಕ್ಕೂ ಒಂದ್ಸಲ ಹೋಗಿ ಹಾಸ್ಪಿಟ್ಲ್ ಚೆಕ್ ಈಗಲೇ ಫಸ್ಟ್ ಸಣ್ಣದ್ರಾಗೆ ಚೆಕ್ ಮಾಡ್ಸೋದು ಒಳ್ಳೇದು ಅಂತ ನನ್ನ ಅನುಭವ.
ಅಣ್ಣ ಒಂದ್ ಏ ಒಂದ್ ನಿಮಿಷ ಹೇಳೋದ್ ಕೇಳಿಸ್ಕೊಳ್ಳೋಣ ನರಸಿಂಹಣ್ಣ, ನೀನು ಸುಮ್ನೆ ಮಾತಾಡಿದ್ದೆ.
ನಮಗೆ ತಿಕ್ಲಿಡಿದೆ ಅಣ್ಣ, ನಮಗೆ ತಿಕ್ ನಮಗೆ ತಿಕ್ಲಿಡಿದೈತೆ.
ಹಾ
ಹಿಂಗೆಲ್ಲ ಕೇಳ್ಕೊಂಡ್ ಕೇಳ್ಕೊಂಡ್ ಮನೆಗೆ ಹೋಗಿ ಜಗಳ ಆಡಿ ನಮ್ಮ ಮನೆ ನಮ್ಮ ಮನೆಗೆ ಹಿಂಗಿದ್ರಿಂದ ಅರ್ಧ ಗಲಾಟೆಗಳಾಗಿ ಆ ಅದ್ಲು ಬದ್ಲಾಗಂಗ್ ಮಟ್ಟ ಐತ್ ನಮ್ದು.
ಒಂದ್ ನಿಮಿಷ ಹೇಳೋದ್ ಕೇಳಿಸ್ಕೊ. ಬೆಂಗಳೂರಲ್ಲಿ ಕೃಷಿ ಇಲಾಖೆ ಐತಲ್ಲ, ಅವರು ಒಂದಿಷ್ಟು ಬೀಜ ಕೊಡ್ತಿದ್
ಓ ಕೃಷಿ ಇಲಾಖೆ ಕೃಷಿ ಇಲಾಖೆ ಅಂತ ನಮ್ಮ ತಲೆನೇ ಕೆಟ್ಟೋದು.
ತಡಿ ತಡಿ ಅವರು ಬೀಜ ಕೊಟ್ಟಿದ್ರು ಗೊತ್ತಾಯ್ತಾ?
ಹೋ ಹಾ
ಫಾರಂ ಬೀಜ ಅಂತ ಇದನ್ನ ಹಾಕ್ರಿ, ತುಂಬಾ ಚೆನ್ನಾಗ್ ಬರುತ್ತೆ, ಮೂರ್ ತಿಂಗಳು ಬೆಳೆ ಇದು ಪರಂಗಿ ನುಗ್ಗೆಕಾಯ್ದು, ನಾವೇ ಬಂದು ತಗೊಂಡೋಗ್ತೀವಿ ಅಂತ ಅವ್ರು ಬಂದಿದ್ರು ಸರ್ಕಾರದಿಂದ.
ಹಾ
ಅವ್ರು ಬಂದು ಕಮ್ಮಿ ರೇಟಿಗೆ ಕೇಳಿದ್ರು. ಆಮೇಲೆ ಗುಬ್ಬಿಗೇಟ್ನವ್ರು ಯಾರೋ ಸಾಮಿಲ್ನವ್ರು ಬಂದು ಕೇಳಿದ್ರು, ನಮ್ಗೆ ರೇಟ್ ಅರಿಲಿಲ್ಲ ಗೊತ್ತಾಯ್ತಾ.
ಹಾ ಹಾ ಹಾ
ಅಲ್ಲೇದು ಕುಣ್ಗುಲಿಂದ ಮದ್ಗಿ ಮದ್ದೂರ್ ರೋಡಾಗೆ ಬಂದ್ ತಗೊಂಡೋದ್ರು ಅವ್ರು ಯಾರೋ ಗೊತ್ತಾಯ್ತಾ, ಬೆಂಗಳೂರಿನವರು.
ಹಾ ಹಾ ಹಾ
ತಿರ್ಗಾ ಅವ್ರ ನಂಬರ್ ಇರ್ಲಿಲ್ಲ, ಹಿಂಗ್ ಕೇಳ್ದೆ ತೋಟದವನ್ಗೆ, ಅಣ್ಣ ನಂಬರ್ ಇಲ್ಲ ಮಾಡ್ತೀನಿ ಅಂದ್ರು.
ಹಾ
ಈಗ ಅದಕ್ಕೆ ನನಗೆ ಗೊತ್ತಾ, ನೀನ್ ತುಮಕೂರು ಗುಬ್ಬಿಗೇಟಾಗ ಓಡಾಡ್ತಿರ್ತೀಯಲ್ಲ, ಕರ್ಕೊಂಬ ಇಲ್ಲಿ ನಾಗೋಲಿ.
ಹಾ ತುಮಕೂರು ಗುಬ್ಬಿಗೇಟ್ಗೆ ಹೋಗ್ತೀನಿ ಈಗ, ತುಮಕೂರು ತುಮಕೂರು ಗುಬ್ಬಿಗೇಟ್ಗೆ ಹೋಗ್ತೀನಿ ಈಗ.
ಹಾ ಹಾ
ಹೋಗ್ಬಿಟ್ಟು ಆ ಅಸ್ಲಾಂ ಅಣ್ಣರೇ, ಇದು ನುಗ್ಗೆ ಗಿಡ ಒಂದು ಎಷ್ಟು ಎಕರೆಗೆ ಇರೋದು?
ಹಾ ನುಗ್ಗೆ ಗಿಡ ಎರಡೂವರೆ ಎಕರೆ, ಪರಂಗಿ ಗಿಡ ಎರಡು ಕಾಲು ಎಕರೆಗೆ ಐತೆ.
ಎರಡೂವರೆ ಎಕರೆಗೆ. ಪರಂಗಿ ಗಿಡ ಎಷ್ಟು ಎಕರೆಗೆ?
ಎರಡು ಕಾಲು ಎಕರೆಗೆ
ಅದು ಪರಂಗಿ ಗಿಡ ಆಮೇಲೆ ನುಗ್ಗೆ ಗಿಡ ಎಲ್ಲ ಅಲ್ಲೇ ಬರ್ತಿದಾವ.
ಅಣ್ಣ. ಆಲೆ ಕಾಯಿ ಬಂದವಣ, ಆಲೆ ಕಾಯಿ ಕಿತ್ತು ಮಾರಿತಾ ಇದೀವಿ ನಾವೇ ರೋಡಾಗೆ, ಕೆಜಿ ಹತ್ತು ರೂಪಾಯಿಗೆ ಮಾರ್ತಾ ಇದೀವಿ.
ಹಾ, ಈಗ ಪರಂಗಿ ಪರಂಗಿ ಗಿಡ ವಾಸ್ಕಲ್ಲಿಗೆ, ನುಗ್ಗೆ ಗಿಡ ಬಾ ಕಿಟಕಿ ಬಾಗಿಲಿಗೆ ಬರ್ತದಂತೆ, ಒಂದ್ ಎರಡು ಎಕರೆಗೆ ಅದೈತೆ ಅಂತೆ, ಒಂದ್ ಎರಡೂವರೆ ಎಕರೆಗೆ ಇದೈತೆ ಅಂತ.
ಹ್ಮ್. ಆಮೇಲೆ ಬೀನ್ಸ್ ಅಣ್ಣ, ಲಾರಿಗೆ ಬೀನ್ಸ್ ಮಾಡ್ತಾರಂತಲ್ಲ, ಆಗ ಬಾಡಿ ಕಟ್ಟಕ್ಕೆಲ್ಲ, ಆಗ ಅದಕ್ಕೂ ಬರುತ್ತೆ ಅಣ್ಣ.
ಹಾ ಹ್ಮ್ ಹ್ಮ್ ಹೋಗಿ ಬರ್ರಿ ನೋಡ್ಕೊಂಬರೋಣ ಅಂತ ಕರಿತೀನಿ.
ಹಾ ಹಾ
ಅವರೇ ಅಲ್ಲಿ ನನಗೆ ಎರಡು ಬಿಟ್ರ ಒಪ್ಪಿಗ
ಹಾ
ತೋಟ ತೋರ್ಸಕ್ಕೆ ಕರ್ಕೊಂಡು ಹೋಗ್ತಾನೋ ಅಥವಾ ಇವನ್ನೆಲ್ಲ ಏನೋ ಗಿಮಿಕ್ ಮಾಡ್ಕೊಂಬಂದ್ ಏನೋ ನನ್ನ ಏನೋ ಮಾಡಕ್ ಮಾಡ್ಯವನೆ ಅಂತನ ಸೀದಾ ಹೇಳ್ದ ಕೇಳ್ದಂಗ್ ಮನೆ ಕಡೆಗೆ ಬರಂಗೆ ಉಗಿಸ್ಕೊಂಡ್ ಬರ್ಬೇಕಾಗುತ್ತೆ.
ಹಾ
ಹೋಗಿ ಬಾಗಿಲಲ್ಲಿ ಹೋಗಿ ಕಿಟಕಿ ಪಟ್ಟಿಗೆ ಬರ್ತವೆ ಪರಂಗಿ ಗಿಡ ನುಗ್ಗಿ ಗಿಡ ಅಂತ ಹೋದ್ರಿ ಸಾಮಿಲಾಗ ಏನೋ ಓನರ್ ಕೇಳಕ್ ಹೋದ್ರಿ.
ಆಯ್ತು, ಖಂಡಿತ ಹೇಳ್ತೀನಿ ಕೇಳಿಸ್ಕೊ. ಇಲ್ಲಿ ನಿನಗೆ ಗೊತ್ತಿಲ್ಲ, ಹೋಗ್ ಹೇಳು.
ಸೊ
ಥೋ, ಹೇಳ್ದಾಗ ನಾನು ಮಾತಾಡ್ಬೇಕಾದ್ರೆ ಮಾತಾಡ್ಬೇಡ ಅಣ್ಣ, ನೀನು ಹೋಗು ಅಣ್ಣ. ಒಟ್ಟು ಎರಡು ಒಟ್ಟು ಐದು ಎಕರೆಗೆ ಹೆಚ್ಚು ಕಮ್ಮಿ ಪರಂಗಿ ಗಿಡನು ನುಗ್ಗೆ ಗಿಡ ಐತೆ ಅಂತ ತಿರ್ಗಾ ನಡಿ ನರಸಿಂಹಣ್ಣ ಎಲ್ಲೇ ತೋರ್ಸು, ಅದೇನು ಕಮಿಷನ್ ಕೊಡ್ಲಿಲ್ಲ ಅಂದ್ರೆ ಅವ್ರು ನೀನ್ ಕರ್ಕೊಂಬರ್ಲಿ ಅನ್ನಕ್ಕೆ ನಿನ್ಗೆ ಗೊತ್ತಿಲ್ಲ.
ಹಾ ಹಾ
ಈಗ ರೆಡಿಮೇಡ್ ಕದಗಳು ಬರ್ತಾವಲ್ಲ ಅದು.
ಹಾ
ಆಮೇಲೆ ನಮ್ಮ ಪಕ್ಕದವನು ಯಾರ ಅಣ್ಣನ ಸೇನ್ ಕೋನ್ ಉಸ್ಕ ನಾಮ್ ಉಸ್ಕ ನಾಮ್ ಕ್ಯಾ ಬೋಲ ಇಲ್ಲಿ ಹಲೋ
ಹಲೋ
ಅವನು ನರಸೇಗೌಡ.
ಇಲ್ಲಿ ನಮ್ಮ ತೋಟದ ಪಕ್ಕ ನರಸೇಗೌಡ ಅಂತ ಅವ್ರೆ.
ಹಾ.
ಆಗ ಅವರು ಒಂದು ಕಾಲು ಎಕರೆಗೆ ಕಾಂಗ್ರೆಸ್ ಗಿಡ ಹಾಕೋರೆ, ಚೆನ್ನಾಗಿ ಬೆಳ್ದೈತೆ. ಅದು ಮೂಗ್ ಬಟ್ಕೆನ ಹೋಗುತ್ತೆ, ಮೂಗ್ ಬಟ್ಕೆ ಹೋಗುತ್ತಲ್ಲ.
ಅಯ್ಯೋ, ಯಾರು ಯಾರು ಹೇಳಿದ್ದು ಮೂಗ್ ಬಟ್ಟಿಗೆ ಹೋಗುತ್ತೆ ಅಂತ? ಕಾಂಗ್ರೆಸ್ ಗಿಡ ಮುಟ್ಟಿದ್ರೆ ಎಲ್ಲ ಮೈಯೆಲ್ಲ ಗಜ್ಜೆತ್ತಿ ನೀವು ಸಾ ನೀವು ಸಾಬ್ರೆ ಅನ್ನೋದು ಗುರ್ತಿಡಿ ಎಲ್ಲ ಒಂದು ಕಾಂಗ್ರೆಸ್ ಗಿಡ ಕಿತ್ ನೋಡಿ.
ಏಯ್ ಅಣ್ಣ, ಕಾಂಗ್ರೆಸ್ ಗಿಡ ಎಷ್ಟು ಎತ್ತರಕ್ಕೆ ಬೆಳ್ದೈತೆ ಅಂತ ನೋಡಿದ್ಯಾ ನೀನು?
ನಿಮ್ಗೆ ಯಾವ್ದೋ ಹಾಸ್ಪಿಟ್ಲಿಂದ ತಪ್ಪಿಸ್ಕೊಂಬಂದಂಗೆ ಕಾಣ್ತೀರಾ ಇವ್ರೆ, ನಮ್ಮ ನಮ್ಮನ್ನ ತಲೆ ಕೆಡಿಸ್ತೀರಾ.
ಅಣ್ಣ ಖಂಡಿತ ಇಲ್ಲ, ಕಾಂಗ್ರೆಸ್ ಗಿಡ ಎರಡು ಒಂದೂವರೆ
ಕಾಂಗ್ರೆಸ್ ಗಿಡ ಮೂಗ್ ಬಟ್ಟಿಗೆ ಹೋದಲ್ಲಿ ಮೂಗ ಕೊಳ್ತೋಗ್ತೈತೆ, ಅದು ಪಾಯ್ಸನ್ ಅದು.
ಅಣ್ಣ ಕಾಂಗ್ರೆಸ್ ಗಿಡ ಒಂದೂವರೆ ಎಕರೆಗೆ ಬೆಳ್ಸೋನೆ, ಸಖತ್ ಹೈಟ್, ಹತ್ತಡಿ ಬೈಟ್ ಬೆಳ್ದೈತೆ, ಎಲ್ಲ ಮೂಗ್ ಬಟ್ಕ್ ಹೋಗ್ತಾವಂತಲ್ಲ ಅವು.
ಹಾ
ಕಾಂಗ್ರೆಸ್ ಗಿಡದ ಹೂ ಮೊಗ್ಗು ತುಂಬಾ ಹೂವಾಗಿ ನಿಂತ್ಕೊಂಡವೆ.
ಹಾ
ಅದೇನ ಕೀಟ್ ಅದೇ.
ನಿಮ್ದು ಅಲ್ಲಲ್ಲ ಪೂರ್ತಿ ನಿಮ್ದು ಅಡ್ರೆಸ್ ಹೇಳಿ, ಯಾವ್ದು ಯಾವ ಊರು ನಿಮ್ದು?
ಹ್ಮ್ ತಗೊಳಪ್ಪ, ಈಗ ಒಳ್ಳೆ ಚೆನ್ನಾಗೈತೆ ಅಣ್ಣ.
ಮತ್ತೇನ್ರಿ ತಿಕ್ಲಿಡಿಯ ಮಾತಾಡ್ತೀರಾ? ಕಾಂಗ್ರೆಸ್ ಗಿಡ ಮೂಗ್ ನಚ್ಬೋದ್ರೆ ಯಾರು ನಮ್ಮ ಮೆಟ್ಟಂಗೂ ಅಲ್ವಾ ಮೂಗ್ ನಚ್ ಮಾಡ್ತಾರೆ ಅಂತಂದ್ರೆ.
ಅಣ್ಣ ಈಗ ಅದು ಕಾಲ ಹಳೇದು ಹೋಯ್ತು ನಿಮ್ ಕಾಲ.
ಹ್ಮ್
ಅದು ಒಂದು ಒಂದೂವರೆ ತಿಂಗಳು ಬೆಳೆ. ಹಂಗ ಗೊಬ್ಬರ ಗೊಬ್ಬರ ಔಷಧಿ ಎಲ್ಲ
ಸೊ ನಮ್ಮನ್ನ ಅಲ್ಲಲ್ಲ, ಇದೇನ್ ಅಲ್ಲಲ್ಲ, ನೀವು ಮಾತಾಡ್ತಾ ಇರೋ ಮಾತೇನು ಅಂತ ನನಗೆ ಗೊತ್ತಾಗ್ತಾ ಇಲ್ಲ.
ಗೊಬ್ಬರ ಔಷಧಿ ಎಲ್ಲ ಅವರೇ ಕೊಡ್ತಾರೆ.
ಯಾರು ಅಲ್ಲ, ನೀವ್ ಯಾರು ಹೇಳಿ ಮೊದ್ಲು. ಹ್ಮ್
ನಾನ್ ಅನ್ವಾರು ಅನ್ವಾರು ಅನ್ವಾರು
ಖಂಡಿತ ಇವ್ರು ನಿಮ್ಮ ನಿಮ್ಮ ಇದು ಮನೇಲಿದ್ದೀರಾ ಎಲ್ಲಿದ್ದೀರಾ?
ಮಂತಾವೆಲ್ಲ ತೋಡ್ತಾ ಇದ್ದೀನಣ್ಣ. ಈಗ ಬರಂಗಿದ್ರೆ ಬಂದ್ಬಿಡಪ್ಪ ನೀನು. ಪರಂಗಿ ಗಿಡ ನುಗ್ಗೆಕಾಯಿ ಗಿಡ ಈಗ ನೋಡ್ಕೊಂಡೆ ಹೋಗ್ಬಿಡಿವಂತೆ.
ಅಲ್ಲ
ಹಂಗೆ ಪಕ್ಕದ ಒಂದು ಬೋರೆಗೌಡಂದು ಇದು ನೋಡ್ಕೊಂಡು ಹೋಗಂತೆ. ಕಾಂಗ್ರೆಸ್ ಗಿಡ ಸಕ್ಕತ್ತಾಗಿ ಬೆಳೆದ ಹೂವ ಅಳ್ಳು ನಿಂತೈತಣ್ಣ, ಅದು ಮೂಗ್ ಬಟ್ಟಿಗೆ ಹೋಗುತ್ತಂತೆ ಅದು.
ಅಲ್ಲ ಇದು ಓ ನಮ್ಮ ಸಿಕ್ಲಿರೋದು ಒಂದು ಬಾಕಿ ಐತೆ ನನ್ಗೀಗ. ಇದು ಆ ಪಕ್ಕದಾಗ ಯಾರನ್ನ ಇದ್ರು ಕೊಡಿ ಮೊಬೈಲ್.
ಹಾ
ಮೊಬೈಲ್ ಪಕ್ಕದಾಗ ಯಾರನ್ನ ಇದ್ರೆ
ಯಾರೋ ಯಾರು ಅವನಲ್ಲಿ ನೀರ್ ಹಾಯಿಸ್ತಾನಲ್ಲ ತೋಟದ ಹತ್ರ, ಕಾಂಗ್ರೆಸ್ ಗಿಡಕ್ಕೆ ನೀರ್ ಹಾಯಿಸ್ತಾನ ಬೋರೇಗೌಡ.
ಕಾಂಗ್ರೆಸ್ ಗಿಡಕ್ಕೆ ನೀರ್ ಹಾಯಿಸ್ತವ್ರ?
ಹ್ಮ್
ಎಲ್ಲೆಲ್ಲ ಕಾಂಗ್ರೆಸ್ ಗಿಡಕ್ಕೆ ನೀರ್ ಹಾಯಿಸ್ತವ್ರ?
ಹ್ಞೂ ನಾ ಬದ ಕಟ್ಟಿ ಎಲ್ಲ ನೀರ್ ಹಾಯಿಸ್ತಾರೆ. ಕರೆಂಟ್ ಇದ್ದಾಗ ಅವಾಗ ಅವಾಗ ಹಾಯಿಸ್ತಾ ಇರ್ಬೇಕು ಬೆಳಗ್ಗೆ ಸಾಯಂಕಾಲ.
ನೀವು ಇದು ಹಾಸ್ಪಿಟ್ಲಿಗೆ ಯಾವ್ದನ್ನ ತೋರಿಸ್ತಾ ಇದ್ರ ಯಾಕೆ?
ಯೋ ನಾನ್ ಯಾಕೆ ಹಾಸ್ಪಿಟಲ್ ತೋರಿಸ್ಲಿ ಬಾರಯ್ಯ. ಈಗ ಮುಂದಿನ ವಾರ ಅವ್ರು ಬೆಂಗಳೂರಿನವ್ರು ಬರ್ತಾರೆ, ಎಂಬತ್ ಸಾವಿರ ರೂಪಾಯಿಗೆ ಕೇಳಿದ್ರು, ನಾವು ಕೊಡಲ್ಲ ಅಂತ ಅಂದ, ಒಂದು ಎಕರೆ ಕೊಡಲ್ಲ ಅಂತ ಅಂದ ಅವಯ್ಯ.
ಹಾ ಹಾ ಹಾ
ನಾವು ಬೇರೆ ತುಮಕೂರ್ನಾಗೆ ಯಾರ ತಗೊಂಡಿದ್ರೆ ಇದ್ ಮಾಡ ಇಲ್ಲ ಅಂದ್ರೆ ಅವ್ನು ಫೋನ್ ಮಾಡಿರ್ಬೇಕಾದ್ರೆ ನಮ್ಮ ಮುಂದಿನ ವಾರ ಬಂದು ಭಾನುವಾರ ಬಂದು ಕುಯ್ಕೊಂಡು ಹೋಗ್ತಾರೆ.
ಎಂಬತ್ತು ಹಾ
ಎಂಬತ್ ಸಾವಿರ ರೂಪಾಯಿ ಕೇಳೋರು ಒಂದೂವರೆ ಎಕರೆ. ಅದು ಮೂಗ್ ಬಟ್ಕ್ ಹೋಗುದಂತಲ್ಲಣ್ಣ ಈಗ ಫಾರಿನ್ಗೆ.
ಇದು ಕಾಂಗ್ರೆಸ್ ಗಿಡ ಮುಟ್ಟಿದ್ರೆ ಮೈ ಕೊಡ್ತೋಗ್ತಿ ಎಲ್ಲ ಇವೆಲ್ಲ ಇದು ಈ ಇದೆಂತದು ಈ ಸತ್ ನಾಯಿ ಹೊಟ್ಟೆ ಉಜ್ಕೊಂಡಿದ್ದಲ್ಲ ಹಂಗ್ ಮೈ ಕೈ ಉಜ್ಕೊಂತಾವ ಅಂತಂದ್ರೆ ಮೂಗ್ ಕೊಟ್ಟು ಹೋಗ್ಲಿಲ್ಲ ನಮ್ಗೆ ಯಾರು ಮೆಟ್ನಾಗೂ ಅಲ್ವಾ?
ಹೋಗ್ಲಿ ಬಿಡಪ್ಪ. ಈ ಪರಂಗಿಣ್ಣು ಇದು ನಮಗೆ
ಇದು ನಮ್ಮನ್ನ ಖಂಡಿತ ನಮ್ಮನ್ನ ಸಾಹೇಬ್ರ ಕೈಲಿ ಯಾಕೆ ಯಾವ ಕೈಲಿ ವರ್ಸಟ್ ಮಾಡಿದ್ರ ನೀವು ಯಾರೋ ನೀವು. ಹಾ ಖಂಡಿತ ನಿಮ್ದು ಒಂದ್ಸಲ ಹಾಸ್ಪಿಟ್ಲ್.
ಅಣ್ಣ, ನಾನು ನಿಮ್ಮ ನಿಮ್ ತಾಯಿಣೆಗೂ ಹೇಳ್ತೀನಿ ಕೇಳಿಸ್ಕೊ
ನಮ್ಮ ತಾಯಿನ ವ್ಯವಸಾಯ ಮಾಡ್ತೀವಿ.
ಅಣ್ಣ. ಕಣ್ಣು ಸತ್ಯ ಹೇಳ್ತಿರೋದು, ನಿಮ್ ಸತ್ವಾಗ್ಲು ಅಣ್ಣ.
ಆಯ್ತು, ಇಂಥ ನನ್ನ ಮಕ್ಳು ಸಿಗೋದು ನಮ್ಗೆ. ಹಾ, ನಮ್ ಕೋರ್ಟು ಮರ್ತೇ ಹೋತು, ಟೈಮ್ ಆಗೋತು ಕೋರ್ಟು.
ಅಣ್ಣ
ಏ ಇಟ್ಕೊಂಡ್ರೆ ಮರ್ತೇ ಬಿಟ್ಟಿದ್ದೀನಿ ನಂಗೆ. ಅಯ್ಯೋ,
ಅಣ್ಣ ಅಣ್ಣ ನರಸಿಂಹಣ್ಣ ನರಸಿಂಹಣ್ಣ.
ಹಲೋ.